ನಮಸ್ಕಾರ ವೀಕ್ಷಕರೇ, ONSPOT NEWS ಗೆ ಸ್ವಾಗತ. ನಾನು Sangeetha. I love you R S S ಪೋಸ್ಟರ್ಗೆ ಕಲಬುರಗಿಯಲ್ಲಿ ಮಹಿಳಾ ಕಾಂಗ್ರೆಸ್ ಘಟಕ ಕೌಂಟರ್ ನೀಡಿದೆ. I love R S S ಪೋಸ್ಟರ್ಗೆ ಕಲಬುರಗಿ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಯಾರು ಸಂವಿಧಾನವನ್ನ ಪ್ರೀತಿಸುತ್ತಾರೋ ಅವರು ಆರ್ ಎಸ್ ಎಸ್ ವಿರೋಧಿಸುತ್ತಾರೆ ಎಂಬ ಪೋಸ್ಟರ್ ಅನ್ನು ಅಂಟಿಸಿ ಭರ್ಜರಿಯಾಗಿ ಕಲಬುರಗಿ ಮಹಿಳಾ ಕಾಂಗ್ರೆಸ್ ಘಟಕದ ವತಿಯಿಂದ ತಿರುಗೇಟು ನೀಡಿದರು.
ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾರೋ, ಹಿಂದ್ ಬರ್ರೋ.
ಅವರೇ ಮುಂದೆ ಬರ್ ಹಿಂದೆ ಮುಂದೆ ಬರತ್ತಾರ ಅವರು.
ಮೇಡಮ್ ಮುಂದೆ ಬರ್ಬೇಡ್ರಿ, ನಿಂದ್ರಿ ಅಷ್ಟೇ, ನಿಂದ್ರಿ ಅಷ್ಟೇ, ನಿಂದ್ರಿ ಅಷ್ಟೇ, ನಿಂದ್ರಿ ನೀವು.
ನೀ ಎಲ್ಲಿ ಬಂದೀನಿ ಮಾತಾಡ್ತಾ ಇರ್ತ? ಸರಿ ಸರಿ.
ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ನಾವು ಆರ್ ಎಸ್ ಎಸ್ ವಿರೋಧವಾಗಿ ಇವತ್ತು ನಾವು ಎಲ್ಲ ಕಡೆ ಅವರು ಕೂಡ ಪೋಸ್ಟರ್ ಬ್ಯಾನರ್ ಹಚ್ಚಿದ್ದಾರೆ. ನಾವು ಕೂಡ ನಮ್ಮ ಗುಲ್ಬರ್ಗ ಕಾಂಗ್ರೆಸ್ ಮಹಿಳಾ ಕಡೆಯಿಂದ ಇವತ್ತು ನಾವು ಕೂಡ ಎಲ್ಲ ಪೋಸ್ಟರ್ ಹಚ್ಚೋ ಮುಖಾಂತರ ಇವತ್ತು ನಾವು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ. ಸಾವಿರಾರು ಜನ ಹೆಣ್ಣು ಮಕ್ಕಳ ನೇತೃತ್ವದಲ್ಲಿ ಇವತ್ತು ಜಿಲ್ಲಾ ಕಮಿಟಿ ವತಿಯಿಂದ ನಾವೆಲ್ಲರೂ ಕೂಡ ಒಂದು ಪೋಸ್ಟರ್ ಹಚ್ಚಿ ಇವತ್ತು ಸಂವಿಧಾನ ಯಾರು ದೇಶವನ್ನು ಪ್ರೀತಿಸುತ್ತಾರೋ ಅವರು ದೇಶದ ಸಮಸ್ತ ಜನತೆಯನ್ನು ಪ್ರೀತಿಸುತ್ತಾರೆ ಅಂತೇಳಿ ಅನ್ನೋದೊಂದು ಸ್ಲೋಗನದ ಜೊತೆಯಲ್ಲೇ ನಾವು ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರ ಜೊತೆಯಲ್ಲಿದ್ದೀವಿ. ಯಾಕಂದರೆ ಅವರು ಪ್ರಿಯಾಂಕ್ ಖರ್ಗೆಜಿಯವರು ಈ ಗೌರ್ಮೆಂಟ್ ಶಾಲೆ ಕಾಲೇಜುಗಳಲ್ಲಿ ಈ ಒಂದು ಕಾರ್ಯಕ್ರಮ ಆಗಬಾರ್ದು, ಆರ್ ಎಸ್ ಎಸ್ ದವ್ರ ಕಾರ್ಯಕ್ರಮ ಆಗಬಾರ್ದು, ನೀವೆಲ್ಲಾದರೂ ಮಾಡ್ಕೊಳ್ರಿ, ಅದರ ಶಾಲೆ ಕಾಲೇಜುಗಳಲ್ಲಿ ಮಕ್ಕಳಿಗೆ ದಿಕ್ಕು ತಪ್ಪಿಸೋಂಥ ಕೆಲಸ ಆಗಬಾರ್ದು. ಇಂದಿನ ಮಕ್ಕಳು ನಾಡಿನ ಪ್ರಜೆಗಳು ಅಂದಂಗೆ ಅವ್ರ ಮಕ್ಕಳು ಮುಂದೆ ಭಾಳ ಬಳಕ್ ಬದುಕಬೇಕಾಗೋದು, ಅವರಿಗೆ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಏನಾದರೂ ಮಾಡ್ರಿ ಹೊರತಾಗಿ ಆರ್ ಎಸ್ ಎಸ್ ತಂದು ಅವರಿಗೆ ತಲೆಗೆ ಏನಾದರೂ ಹುಳ ಬಿಚ್ಚಿ ಇವತ್ತು ದೇಶನ ಹಾಳು ಮಾಡ್ತಕ್ಕಂಥ ಕೆಲಸ ಆರ್ ಎಸ್ ಎಸ್ ಮಾಡಬಾರ್ದು ಅನ್ನೋದೊಂದು ಉದ್ದೇಶದಿಂದ ನಾವೆಲ್ಲರೂ ಕೂಡ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಬೇಕು. ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆಜಿಯವರ ಜೊತೆಯಲ್ಲೇ ನಾವು ಇದ್ದೀವಿ. ಇವತ್ತು ಅನೇಕ ಕರೆಗಳನ್ನು ಮಾಡಿ ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರನ್ನು ಅಂದಿಸ್ತಾ ಇದ್ದಾರೆ. ಆ ಹುಲಿ ಅಂಜ ಹುಲಿ ಅಲ್ಲ, ಅದು ಗುಲ್ಬರ್ಗ ಮಣ್ಣಿನ ಕಲ್ಲಿನ ಮಣ್ಣಿನ ಹುಲಿ ಅದು. ಆ ಹುಲಿ ಯಾವತ್ತೂ ಕೂಡ ಯಾರ್ಯಾರಿಗೂ ಏನು ತಿಳಿದಿಲ್ಲ, ಇದಕ್ಕೂ ಯಾರು ಏನು ತಿಳಿಯಲ್ಲ. ಇದು ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿದ್ದೇವೆ. ಅವರು ಒಳ್ಳೆ ವ್ಯೂವನ್ನು ತಲೆಗಿಟ್ಕೊಂಡು ಇವತ್ತ ಯು
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number nine zero three six two eight seven two seven zero ಮತ್ತು double nine eight zero two three four three seven zero.